ಸ್ಪರ್ಶ್ ಆಸ್ಪತ್ರೆ ಆ, ಶುರು ಮಾಡಿ ಈಗ ಹತ್ತೊಂಬತ್ತು ವರ್ಷ ಆಯಿತು. ಹತ್ತೊಂಬತ್ತು ತುಂಬಿ ಇಪ್ಪತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಹೇಳಕ್ಕೆ ಹೆಮ್ಮೆ ಆಗುತ್ತೆ. ಸುಮಾರು ಬೆಳೆದಿದ್ದೀವಿ ಈಗ. ಆ, ಭಾಳಷ್ಟು ಜನರಿಗೆ ಸೇವೆ ಮಾಡೋಕ್ಕೆ ಒಂದು ಅನುಕೂಲ ಆಗಿದೆ ನಮಗೆ. ಆ, ಬೆಂಗಳೂರಲ್ಲಿ ಐದು ಆಸ್ಪತ್ರೆ ಈಗ ಸದ್ಯದಲ್ಲಿದೆ. ಆಮೇಲೆ ಹಾಸನಲ್ಲಿ, ದಾವಣಗೆರೆಯಲ್ಲಿ, ಗುಲ್ಬರ್ಗ, ರಾಯಚೂರಲ್ಲೂ ಕೂಡ ನಾವು ಆ, ಈ ಸೇವೆನ ಒದಗಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಹೆನ್ನೂರು ಆ, ರಸ್ತೆನಲ್ಲಿರೋ ಹೊಸ ಹಾಸ್ಪಿಟ್ಲು ಒಂದು ಆ, ಒಂದು ಒಂದು ಸ್ಟೇಜಿಗೆ ಬಂದಿದೆ. ಈಗ ಎಂಡ್ ಆಫ್ ಏಪ್ರಿಲ್ ನಾವು ಈ ಆಸ್ಪತ್ರೆಯನ್ನು ಉದ್ಘಾಟಿಸ್ತಾ ಇದ್ದೀವಿ. ಇದ್ರದ್ದು ವಿಶೇಷತೆ ಅಂದರೆ, ಇದೊಂದು ಆ, ನಮ್ಮ ಸ್ಪರ್ಶ್ ಗ್ರೂಪ್ಗೊಂದು ಜುವೆಲ್ ಅಂತ ಕರಿಬೋದು. ಯಾಕೆಂದರೆ ಇದು ಮುನ್ನೂರು ಬೆಡ್ ಆಸ್ಪತ್ರೆ. ಆ, ಇಲ್ಲಿ highest level, the best possible way of treating cancer ಮಾಡೋಕ್ಕೆ ಹೊರಟಿದ್ದೀವಿ. ಆ, ಬಹಳ ಆ, ಆಧುನಿಕ, ಬಹಳ ಮುಂದುವರೆದಂಥ ಟ್ರೀಟ್ಮೆಂಟ್ ಆಪ್ಷನ್ಸು ಕ್ಯಾನ್ಸರಲ್ಲಿ ಸಿಗೋ ಸಾಧ್ಯತೆ ಇಲ್ಲಿ ಆಗುತ್ತೆ. ಪ್ರತಿಯೊಂದು ಸ್ಪೆಷಾಲಿಟಿ ಕೂಡ ಇಲ್ಲಿ ಇರ್ತದೆ. ಅದ್ರ ಜೊತೆ ಕ್ಯಾನ್ಸರ್ ಕೂಡ ಆ, ಒಂದು ಮಹತ್ವದ ಆ, ಸೇವೆನ ಸಲ್ಲಿಸ್ತೀವಿ. ಈ ಹೆನ್ನೂರು ರೋಡಲ್ಲಿ ಆ, ಜನರಿಗೆ ಆ, ನಾವು ಅವ್ರ ಜೊತೆ ಬೆರೆತು ಈ ಆಸ್ಪತ್ರೆನ ಮಾಡಬೇಕು ಅಂತ. ಆ ಜಾಗದಲ್ಲಿ ಈ ಬೆಂಗಳೂರು ಬೆಳೆದ ಪಾಪ್ಯುಲೇಷನ್ ಬಹಳ ವಿಪರೀತ ಇದೆ ಅಲ್ಲಿ. ಆದರೆ ಯಾವುದು ಅನುಕೂಲವಾಗುವಂಥ ಈ ದಿಕ್ಕಿನಲ್ಲಿ ಒಂದು ಆಸ್ಪತ್ರೆ ಇರಲಿಲ್ಲ ಅಲ್ಲಿ. ನಾವು ಅವ್ರ ಜನರ ಜೊತೆ ಅದು ಪೂರೈಸ್ತಾ ಇದೆ ಈಗ. ಅದಲ್ಲದೆ ಇದು ಏರ್ಪೋರ್ಟಿಗೆ ನಿಯರೆಸ್ಟ್ ಹಾಸ್ಪಿಟ್ಲ್ ಆಗುತ್ತೆ. ಇಂಟರ್ನ್ಯಾಷನಲ್ ಪೇಷಂಟ್ಸು ಬೇರೆ ಬೇರೆ ದೇಶದ, ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರಲ್ಲಿ ಇವತ್ತು ಎಷ್ಟು ಮುಂದುವರೆದಿದ್ದೀವಿ ನಾವು ಮೆಡಿಕಲ್ ಟ್ರೀಟ್ಮೆಂಟಲ್ಲಿ ಅಂದರೆ, ಎಲ್ಲ ದೇಶದಿಂದನೂ ಜನರು ಬಂದು ಟ್ರೀಟ್ಮೆಂಟ್ ಮಾಡಿಸ್ಕೊತಾ ಇದ್ದಾರೆ. ಏರ್ಪೋರ್ಟ್ಗೆ ಭಾಳ ಹತ್ತಿರ ಆಗೋದ್ರಿಂದ ಆ, ಇದು one of the main destination ಆಗುತ್ತೆ ಮೆಡಿಕಲ್ ಟೂರಿಸಮ್ಗೆ ಅಂತ ನಮ್ಮದು ದೃಢವಾದ ನಂಬಿಕೆ. ಆ, ಎಲ್ಲ ಎಂಪ್ಲಾಯೀಸ್ ಆ ಜಾಗದಲ್ಲಿ, ಅದೇ ಏರಿಯಾನಲ್ಲಿರೋ ಜನಕ್ಕೆ ಆದಷ್ಟು ಎಂಪ್ಲಾಯ್ಮೆಂಟು ಕೂಡ ದೊರಕುತ್ತೆ. ಡಾಕ್ಟರ್ಸ್ ಬೇರೆ ಬೇರೆ ದೇಶದಿಂದ ವಾಪಸ್ ಬರ್ತಾ ಇದ್ದಾರೆ. ನಮ್ಮ ನಮ್ಮ ನಮ್ಮೂರವರು ಎಲ್ಲೆಲ್ಲೋ ಕೆಲಸ ಮಾಡ್ತಿದ್ರು, ಅವರೆಲ್ಲ ಈಗ ನಮ್ಮ ದೇಶಕ್ಕೆ ಬಂದು ನಮ್ಮ ಜನರಿಗೆ ಸೇವೆ ಸಲ್ಲಿಸಬೇಕು ಅಂತ ಒಂದು ಮನಸ್ಸಿನಿಂದ ಬರ್ತಾ ಇದ್ದಾರೆ.
ಎಲ್ಲರೂ ನಾವು ಸೇರಿಕೊಂಡು ಒಂದು ಆ, ನಮ್ಮ ಸ್ಪರ್ಶ ಆಸ್ಪತ್ರೆಯ ಮುಖ್ಯವಾದ ಒಂದು ಇದು ಅಂದರೆ, ನಮ್ಮ ನಂಬಿಕೆ ಅಂದರೆ ಪ್ರೀತಿ ಇದ್ದಲ್ಲಿ ವಿಶ್ವಾಸ, ವಿಶ್ವಾಸ ಇದ್ದಲ್ಲಿ ಭರವಸೆ. ನಮ್ಮ ಈ ಈ ಈ ಇದೊಂದು ಆ, ದೃಢ ಮನಸ್ಸು, ಇದೊಂದು ಡೈರೆಕ್ಷನಲ್ಲಿ ನಾವು ಎಲ್ಲರೂ ಸೇರಿಕೊಂಡು ಈ ಸೇವೆನ ಸಲ್ಲಿಸ್ತೀವಿ. ಇದು ಬೆಂಗಳೂರಿಗೆ ಒಂದು ಹೆಮ್ಮೆ ಆಗುವಂಥ ಹಾಸ್ಪಿಟ್ಲ್ ಆಗುತ್ತೆ. ಹೆನ್ನೂರು ರೋಡಲ್ಲಿ ಏ, ಅವ್ರಿಗಂತೂ ಭಾಳ ಅನುಕೂಲ ಆಗೇ ಆಗುತ್ತೆ. ಬಟ್ ಇದು ಬರೀ ಬೆ ಹೆನ್ನೂರು ರೋಡ್ಗಲ್ಲ, ಒಂದು ಬೆಂಗಳೂರಿಗೆ ಒಂದು ಹೊಸ ಹೆಲ್ತ್ ಕೇರ್ ಜ್ಯುವೆಲ್ ಆಗುತ್ತೆ ಅಂತ ನನ್ನ ನಂಬಿಕೆ.
ಎಷ್ಟು ಬೆಡ್ ಕೆಪಾಸಿಟಿ ಇದೆ?
ಇದು ಮುನ್ನೂರು ಬೆಡ್ ಹಾಸ್ಪಿಟ್ಲು. ಭಾಳ modern gadgets and modern equipments ಇರೋದು. ಆ, ಇಲ್ಲಿ ಆ, ಆದಷ್ಟು ನಾವು ಪೇಷಂಟ್ಸ್ಗೆ ಅನುಕೂಲ ಮಾಡಬೇಕು. ಎಷ್ಟು ಬೆಡ್ ಇದೆ ಇದೆ ಅನ್ನೋದು ಮುಖ್ಯ ಇಲ್ಲ, ಬಟ್ ಎಷ್ಟು ಜನರಿಗೆ ನಾವು ಅದನ್ನು ಸಹಾಯ ಮಾಡೋಕ್ಕಾಗತ್ತೆ. ಡೇ ಕೇರ್ ಅನ್ನೋದೊಂದು ಹೊಸ ಕಾನ್ಸೆಪ್ಟ್ ಇದೆ. ಅವ್ರು ಎಲ್ಲರಿಗೂ ಒಳ್ಳೆ ತಯಾರಿ ಮಾಡಿ ಬೆಳಿಗ್ಗೆ ಬಂದು ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಸಾಯಂಕಾಲ ಮನೆಗೆ ಹೋಗ್ಬೇಕು. ಹೋಮ್ ಕೇರ್, ಉಳಿದಿದ್ದೆಲ್ಲ ಟ್ರೀಟ್ಮೆಂಟ್ ಮನೆಯಲ್ಲೇ ಮಾಡಿಸ್ಕೋಬೋದು. ಅದೆಲ್ಲನೂ ಒಂದು ಕಂಪ್ಲೀಟ್ ಒಂದು ಪ್ಯಾಕೇಜ್ ಥರ ಮಾಡಿ, ಆ, ಈ ಥರ hospital for the first time in this city, where only essential ಟ್ರೀಟ್ಮೆಂಟಿಗೆ ಮಾತ್ರ ಆಸ್ಪತ್ರೆಗೆ ಬರಬೇಕು, ಉಳಿದಿದ್ದೆಲ್ಲ ನಾವು ಆ, ಅವ್ರ ಮನೆ ಬಾಗಿಲಿಗೆ ತಲುಪಿಸ್ತೀವಿ ಅನ್ನೋ ಒಂದು ಉದ್ದೇಶದಿಂದ ಆ ಥರ ಒಂದು ಪ್ಲ್ಯಾನ್ ಮಾಡಿಕೊಂಡು end of April, beginning of May ನಮ್ಮ ಆ, ಜನಕ್ಕೆ ಈ ಈ- ಈ- ಈ ಆಸ್ಪತ್ರೆ ಬಾಗಿಲು ತೆಗಿತೀವಿ, ಆ, ಎಲ್ಲರಿಗೂ ಸೇವೆ ಮಾಡ್ತೀವಿ. ಇದೊಂದು ದೊಡ್ಡ ಆಪರ್ಚುನಿಟಿ ನಮಗೆ ಅಂತ ಭಾವಿಸಿದ್ದೀವಿ.
Okay sir.